ತಿರುವನ್ನು ಪಡೆದುಕೊಳ್ತಾ ಇದೆ. ಈಗ ಶ್ರೀನಿವಾಸ್ ಪೂಜಾರಿ, ಧರ್ಮಸ್ಥಳದ ಏನು ಕರಾವಳಿಯ ಎಕ್ಸ್ ಮಿನಿಸ್ಟರ್ ಆಗಿದ್ದವರು ಮುಜರಾಯಿ ಇಲಾಖೆಗೆ, ಅವರು ಈಗ ಮಾತನಾಡೋಕ್ ಶುರುವಾಗಿದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯೂಟ್ಯೂಬರ್ ಗಳಿಗೆ ಮತ್ತಿತರರಿಗೆ ವಿದೇಶದಿಂದ ಹಣ ಬರ್ತಾ ಇದೆ, ಈ ಬಗ್ಗೆ ಮಾಧ್ಯಮದಲ್ಲಿ ವರದಿಯಾಗಿದ್ದು, ಈ ಯೂಟ್ಯೂಬರ್ಗೆ ಇವ್ರೇನ್ ಹೇಳ್ತಾ ಇದ್ದಾರೆ, ಗೂಗಲ್ ಇಂದ ಇವರು ರಿವ್ಯೂಸ್ ಆಗುತ್ತಲ್ಲ ಹಣ ಬರ್ತಿದೆ ಅಂತ ಹೇಳ್ತಿದಾರೋ ಅಥವಾ ಬೇರೆ ರೀತಿ ಸಪ್ಲೈ ಆಗ್ತಿದೆ ಅಂತ, ಆ ರೀತಿ ಏನು ಗೂಗಲ್ ಇಂದ ಹಣ ಬರ್ತಿದೆ ಅಂದ್ರೆ ಗೋಧಿ ಮೀಡಿಯಾಗಳು ಸಹ ಯೂಟ್ಯೂಬ್ ನ ಮಾಡ್ಕೊಂಡಿದ್ದಾರೆ, ಅದನ್ನು ಹೇಳ್ಬೇಕಾಗಿತ್ತು ಇವರಲ್ಲಿ. ಈ ಬಗ್ಗೆ ಜಾರಿ ನಿರ್ದೇಶನಾಲಯದ ಮೂಲಕ ತನಿಖೆ ನಡೆಸಬೇಕು ಅಂತ ಹೇಳಿ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಕೇಂದ್ರ ಗೃಹ ಸಚಿವರಿಗೆ ಇವರು ಒಂದು ಪತ್ರವನ್ನು ಸಹ ಬರೆದಿದ್ದಾರೆ. ಇದುವರೆಗೂ ಇವರು ಕೋಟಾ ಶ್ರೀನಿವಾಸ್ ಪೂಜಾರಿ ಹಿಂದುಳಿದ ವರ್ಗದಿಂದ ರಾಜಕೀಯಕ್ಕೆ ಎಂಟರ್ ಆಗಿದ್ದಾರೆ. ಮತ್ತೆ ಏನು ಅಲ್ಲೆಲ್ಲ ಹೆಣ್ಮಕ್ಳು ಯಾರು ಅತ್ಯಾಚಾರಕ್ಕೆ ಒಳಗಾದ್ರು, ಕೊಲೆಗೊಳಗಾದ್ರು ಅವರೆಲ್ಲರೂ ಸಹ ಹಿಂದುಳಿದ ವರ್ಗದವರಾಗಿದ್ರು, ಹಿಂದೂಗಳೇ ಆಗಿದ್ರು. ಆ ಹಿಂದೂಗಳ ಒಂದು ಕೊಲೆಗಳಿಗೆ ಅಥವಾ ಆ ಕಣ್ಮರೆ ಆದವ್ರಿಗೆ ಯಾವತ್ತಾದ್ರೂ ನ್ಯಾಯ ಕೊಡ್ಸಕ್ಕೆ ಇವರು ಲೆಟರ್ ಬರ್ದಿದ್ರ ಅಮಿತ್ ಶಾಗೆ? ಇವತ್ತು ಇವರ ಬೇಳೆ ಬೇಯಿಸ್ಕೊಳ್ಳೋಕೆ ಲೆಟರ್ ಬರ್ದಿದ್ದಾರೆ. ಆ ರೀತಿ ಲೆಟರ್ ಬರಬೇಕಾದ್ರೆ ಬರೀ ಯೂಟ್ಯೂಬರ್ಸ್ ಮಾತ್ರ ಗೂಗಲ್ ಇಂದ ಹಣ ಬರುತ್ತೆ ಅಥವಾ ಬೇರೆ ರೀತಿಯ ಹಣ ಬರುತ್ತೆ ಅಂತ ನೀವು ಬೇರೆ ಏನೋ ತಿರ್ಗ್ಸೋ ಪ್ರಯತ್ನ ಮಾಡ್ತಿದ್ದಾರ? ಗೂಗಲ್ ಇಂದ ಹಣ ಎಲ್ಲ ಗೋಧಿ ಮೀಡಿಯಾಗಳಿಗೂ ಬರ್ತಿದೆ ಅನ್ನೋದನ್ನು ಸಹ ಒಂದು ಪಾಯಿಂಟ್ ಸೇರಿಸ್ಬೇಕಾಗಿತ್ತು. ಇನ್ನು ಗುಂಪೊಂದು ಧರ್ಮಸ್ಥಳದ ಪಾವಿತ್ರ್ಯತೆ ಹಾಳು ಮಾಡೋಕೆ ಸಂಚು ರೂಪಿಸಿರುವ ಬಗ್ಗೆ ವರದಿಯಾಗಿದೆ. ಇಲ್ಲಿ ಯಾರು ಧರ್ಮಸ್ಥಳದ ಮಂಜುನಾಥನ ವಿಚಾರವನ್ನ ಮಾತನಾಡ್ತಾ ಇಲ್ಲ. ಮಂಜುನಾಥ ನಿಮ್ಮಂತಹ ಏನು ಮಂಜುನಾಥನ ಹೆಸರಿನಲ್ಲಿ ಯಾರು ಯಾರು ಇಷ್ಟೆಲ್ಲ ಆ ಆರೋಪವನ್ನ ಎದುರಿಸ್ತಾ ಇದ್ದಾರಲ್ಲ, ಅವರನ್ನ ರಕ್ಷಿಸೋಕೆ ಇವತ್ತು ರಾಜಕಾರಣಿಗಳು ಇಳಿದಿದ್ದಾರೆ. ಅದು ಸದನದ ಒಳಗೂ ಇಳಿದಿದ್ದಾರೆ, ಸದನದ ಆಚೆಯೂ ಪೂಜಾರಿ ಅಂತವರು ಮಾತನಾಡೋಕೆ ಶುರುವಾಗಿದ್ದಾರೆ. ಏನು ಸಂಚು ರೂಪಿಸಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಯಾರು ವರದಿ ಏನು ಅಲ್ಲಿ ಚುನಾವಣಾ ಕಮಿಷನರ್ ಸೋರ್ಸಸ್ ಸೋರ್ಸಸ್ ಅಂತ ಹೇಳ್ತಾರೆ. ಇವರು ವರದಿಯಾಗಿದೆ, ವರದಿಯಾಗಿ ಯಾರು ವರದಿ ಮಾಡಿದ್ರು ಅಂತ ಹೇಳಿಲ್ಲ. ಸ್ವತಃ ಡಿ ಕೆ ಶಿವಕುಮಾರ್ ಅವರು ಏನು ತನ್ನ ಮಾತೃ ಪಕ್ಷಕ್ಕೆ ದ್ರೋಹ ಬಗ್ಯೋಕೆ ಶುರುವಾಗಿದ್ದಾರೆ ಈ ಪ್ರಕರಣದಲ್ಲಿ, ತನ್ನ ಮಾತೃ ಪಕ್ಷಕ್ಕೆ. ಯಾಕಂದ್ರೆ ಅವರೇ ಹೇಳಿದ್ದು ಇಲ್ಲಿ ಷಡ್ಯಂತ್ರ ಇದೆ ಅಂತ. ಡಿ ಕೆ ಶಿವಕುಮಾರ್ ಅವರೇ, ನೀವು ಹಿಂದಿನ ಕಾಲದಲ್ಲಿ ರಾಜರು ಹೇಳ್ತಾ ಇದ್ರು, ಇವತ್ತು ನಿಮ್ಮನ್ನ ರಾಜರು ಅಂತ ಕರೆದ್ರು ಸಹ ನೀವು ರಾಜರಿಗಿಂತ ಏನ್ ಕಡಿಮೆ ಇಲ್ಲ. ನಿಮ್ಮ ಮಕ್ಕಳು ಯಾರಿದ್ದೀರಲ್ಲ, ನೀವು ಹೆತ್ತ ಮಕ್ಕಳು ಮಾತ್ರ ನಿಮ್ಮ ಮಕ್ಕಳಲ್ಲ, ಈ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಹೆಣ್ಣು ಮಗಳು ಸಹ ನಿಮ್ಮ ಮಗಳು ಅಂತ ನೀವು ಕನ್ಸಿಡರ್ ಮಾಡ್ಬೇಕು. ರಾಜರು ಹಾಗೆ ಅಂದ್ಕೊಳ್ತಾ ಇದ್ರು, ತನ್ನ ಪ್ರಜೆಗಳೆಲ್ಲ ತನ್ನ ಮಕ್ಕಳು ಅಂತ ಅಂದ್ಕೊಳ್ತಾ ಇದ್ರು. ನೀವು ಇತಿಹಾಸ ಓದಿಲ್ಲ, ಓದಿದೀನಿ ಓದಿದೀನಿ ಅಂತ ಹೇಳ್ತೀರಲ್ಲ, ಇತಿಹಾಸದಲ್ಲೆಲ್ಲ ರಾಜನು ಅದನ್ನೇ ಹೇಳೋದು. ಅದಕ್ಕೆ ರಾಜರು ಮಾರು ವೇಷದಲ್ಲಿ ತನ್ನ ಪ್ರಜೆಗಳಿಗೆ ಯಾರು ತೊಂದರೆ ಕೊಡ್ತಾರೆ ಅಂತ ನೋಡೋಕ್ ಹೋಗ್ತಾ ಇದ್ರು. ನೀವು ಕಲ್ತಿದ್ದೀರಾ ಇದನ್ನ?
ನಿಮಗೆ ಒಳ್ಳೆ ಟೀಚರ್ ತರ ಹೇಳಕ್ಕೆ ನಮಗೆ ಇಷ್ಟ ಇಲ್ಲ, ಆದ್ರೂ DK Shivakumar ಏನು ಎಲ್ಲಾ ಜ್ಞಾನವನ್ನು ಅವರೇ ಅರಗಿಸ್ಕೊಂಡಿದ್ದಾರೆ. ಆಗಾಗ ಒಂದೊಂದು ಏನೇನು ಗಾದೆಗಳನ್ನ ಹೇಳ್ತಾರೆ, ಎಲ್ಲಾ ಊರಿನ ಗಾದೆಗಳು ಅವರೇ ಕಲ್ತಿರೋ ತರ ಹೇಳ್ತಾ ಇರ್ತಾರೆ. ಈಗ ಎಡಪಂಥೀಯರ ಒಂದು ಗುಂಪು, ಎಡಪಂಥೀಯರಂದ್ರೆ ಯಾಕೆ ನೀವು ಅಷ್ಟೊಂದು ಅಸಡ್ಡೆ ಯಾಕೆ ಮಾತನಾಡ್ತೀರಾ? ಎಡಪಂಥೀಯರ ಒಂದು ಬೇಡಿಕೆ ಏನಿದೆ, ಸಮಾಜವನ್ನ ಸಮಾನವಾಗಿ ನೋಡ್ಬೇಕು ಅನ್ನೋದೇ ಎಡಪಂಥೀಯ ಧೋರಣೆ. ಬಲಪಂಥೀಯರು ಮೇಲೆ, ನಾವು ಮೇಲೆ ನೀವು ಕೆಳಗೆ ಅಂತ ಹೇಳ್ತಾರಲ್ಲ, ಅದು ಸರಿಯಲ್ಲ. ಸಮಾನತೆಯ ಸಮಾಜ ಬೇಕು ಅಂತ. ಆದ್ರೆ ಸಮಾನತೆಯ ಸಮಾಜ ಸಮ ಸಮ ಅಂತ ಹೇಳುವಂತ ಮುಖ್ಯಮಂತ್ರಿಗಳು ಇವ್ರು ಬಾಯ್ ಮುಚ್ಚಿಸ್ತಾ ಇಲ್ಲ. ಯಾಕಂದ್ರೆ ಅವರು ನಮ್ಮ ಆಧುನಿಕ ದೇವರಾಜ ಅರಸು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆಧುನಿಕ ದೇವರಾಜ ಅರಸು ಈ DK ಶಿವಕುಮಾರ್ಗೆ ಏನ್ರಿ ಅದು ಷಡ್ಯಂತ್ರ ಆಗಿರೋದು ಅಂತ ಒಂದು ತಿರುಗೇಟ್ ಕೊಡ್ಲಿಲ್ಲ ಇದುವರೆಗೂ. ಇದು ಬಹಿರಂಗವಾಗಿ ಹೇಳಿದ್ದಾರೆ ಅನ್ನೋದನ್ನ ಎಲ್ಲರೂ ಬಿಜೆಪಿಯವರು ಏನು ಕಾಯ್ತಾ ಇದ್ರು, ಈ ತರದ್ ಏನಾದ್ರು ಒಂದು ಕಾಂಗ್ರೆಸ್ ಅವರು ಮಾತನಾಡ್ಲಿ ಅಂತ ಕಾಯ್ತಾ ಇದ್ರು. ಅದನ್ನೇ ಈಗ ವೀಕ್ ಪಾಯಿಂಟ್ ಆಗಿ ತೆಗೆದುಕೊಂಡು ಮಾತನಾಡೋಕೆ ಶುರುವಾಗಿದ್ದಾರೆ ಎಡಪಂಥೀಯರ ಮನವಿ ಮೇರೆಗೆ. ಇನ್ನು ಎಡಪಂಥೀಯರ ಮನವಿ ಮೇರೆಗೆ ಗೋಪಾಲ ಗೌಡ್ರು ಅಂತ ಹೇಳಿ ಒಬ್ರು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಿದ್ರು. ಅವರು ಒಂದು ಕೊನೆ ಬಾರಿಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು. ಸರ್ಕಾರ ಯಾರಿಗೂ ಬಗ್ಗಿರ್ಲಿಲ್ಲ. ಅವ್ರು ಒತ್ತಾಯ ಮಾಡಿದ್ಮೇಲೆ SIT ರಚನೆ ಮಾಡ್ತು. ರಚನೆ ಮಾಡಿ ಒಳ್ಳೇದಾಯ್ತು. ಆದ್ರೆ ಇವತ್ತು ಇಷ್ಟೆಲ್ಲ ಸದನದಲ್ಲಿ ಆಗ್ತಾ ಇದೆ, ಅವರು ಮಾತನಾಡ್ತಾ ಇಲ್ಲ, ಗೋಪಾಲ್ ಗೌಡ್ರು ಮಾತನಾಡ್ತಾ ಇಲ್ಲ. ಆ ಕ್ಷಣಕ್ಕೆ ಅವತ್ತು ನಾನು ಒಬ್ಬ ನಾಗರಿಕ, ನಾನು ಇದೇ ಸಮಾಜದಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅವರು ಸಮಾಜದಲ್ಲಿ ಏನ್ ನಡೀತಿದೆ ಅಂತ ಸುಮ್ನೆ ಟಿವಿಲಿ ನೋಡ್ತಿರ್ಬಹುದು ಅಂತ ಅನ್ಸ್ತದೆ. ಇನ್ನು ಅನಾಮಿಕ ದೂರುದಾರನ ಸಚಿವರು, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಿದ್ದಾರೆ, ಅನಾಮಿಕ ದೂರುದಾರನ ಮಾತುಗಳನ್ನ ನಂಬ್ಕೊಂಡು CM Siddaramaiah SIT ರಚಿಸಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಪೂಜಾರಿ ಹೇಳ್ತಾ ಇದ್ದಾರೆ. ಇಡೀ ಸರ್ಕಾರವೇ ಅನಾಮಿಕ ವ್ಯಕ್ತಿಗೆ ಶರಣಾದಂತೆ ಕಾಣ್ತಿದೆ. ಅಲ್ಲ, ಯಾವುದೇ ಒಂದು ತನಿಖೆ ಮಾಡ್ಲಿಕ್ಕೆ ಒಂದು ತಂಡ ರಚಿಸಿದ್ದಾರೆ ಅಂದ್ರೆ ಇನ್ನು ಅವರು ಒಂದು ಮಧ್ಯಂತರ ವರದಿನೂ ಕೊಟ್ಟಿಲ್ಲ. ಈ ಮಧ್ಯಂತರ ವರದಿ ಕೊಡೋಕೆ ಮುಂಚೆ ಏನ್ ಕೊಟ್ಬಿಡ್ತಾರೆ, ಏನ್ ಕೊಡ್ಬಾರ್ದು, ಅವ್ರನ್ನ ಎದುರಿಸ್ಬೇಕು, ಅವ್ರು ವರದಿ ಕೊಡ್ಬಾರ್ದು. ಯಾರನ್ನ ರಕ್ಷಣೆಗಾಗಿ ಇಷ್ಟೊಂದು ಹಾರಾಟ ತೂರಾಟ ಮಾಡ್ತಾ ಇದ್ದೀರಾ ನೀವೆಲ್ಲ? ಯಾರ ರಕ್ಷಣೆಗೋಸ್ಕರ? ಇಲ್ಲಿ ಮುಖ್ಯವಾಗಿ ಕರ್ನಾಟಕ ವಿಧಾನಸಭೆಯಲ್ಲಿ ರಾಹುಲ್ ಗಾಂಧಿ ಇಡೀ ಪ್ರಜಾಪ್ರಭುತ್ವ ಉಳಿಸೋಕೆ ಒಂದು ಚರ್ಚೆ ಕೈಗೆ ಎತ್ಕೊಳ್ಳೋಕೆ ಬಿಡಲ್ಲ ಅಲ್ಲಿ ಬಿಜೆಪಿ. ಆದ್ರೆ ಇಲ್ಲಿ ಬಿಜೆಪಿಗೆ ಎಷ್ಟೊಂದು ಅನುಕೂಲ ಮಾಡ್ಕೊಡ್ತಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ನ ವಿಧಾನಸಭೆ, ಕಾಂಗ್ರೆಸ್ ಕ್ಷಮಿಸಿ, ಕಾಂಗ್ರೆಸ್ ವಿಧಾನಸಭೆ ಅಲ್ಲ ಇದು, ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿಗರು, ಆಡಳಿತಾರೂಢವಾಗಿರುವ ಕಾಂಗ್ರೆಸ್ಸಿಗರು ಇಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲೇ SIT ರಚನೆ ಆಗಿದ್ರು ಸಹ ಅವರನ್ನ ವೈಯಕ್ತಿಕ ಕಾರಣಗಳನ್ನು ಇಟ್ಕೊಂಡು ಮಾತನಾಡ್ತಾ ಇದ್ರೆ ಅದನ್ನ ಮಾತನಾಡೋಕೆ ಬಿಟ್ಟಿದ್ದಾರೆ ಇಲ್ಲಿನ ಸ್ಪೀಕರ್. ಆದ್ರೆ ಅಲ್ಲಿನ ಸ್ಪೀಕರ್ ಒಂದು ಮಾತನಾಡಕ್ ಬಿಡ್ತಾ ಇರ್ಲಿಲ್ಲ. ಅಲ್ಲಿ ಏನು ರಾಜ್ಯಸಭೆಯಲ್ಲಿ ಆ ಸ್ಪೀಕರ್ ಹೋದ್ರು, ಎಲ್ಲಿ ಹೋದ್ರು ಅಂತಾನೆ ಗೊತ್ತಿಲ್ಲ, ಧನ್ಕರು. ಈಗ ಇರುವಂತಹ ಸ್ಪೀಕರ್ ಸಹ ಲೋಕಸಭೆಯಲ್ಲಿ ಮಾತನಾಡೋಕ್ ಬಿಡ್ತಾ ಇಲ್ಲ, ಯಾವುದೇ ಪ್ರಜಾಪ್ರಭುತ್ವ ವಿಚಾರಗಳನ್ನ ಕೈಗೆತ್ಕೊಳಕ್ ಬಿಡ್ತಾ ಇಲ್ಲ. ಆದ್ರೆ ಅಲ್ಲಿ ಸ್ಪೀಕರ್ಗೆ ಒಂದ್ ರೂಲ್ಸ್ ಇರುತ್ತೆ, ಇಲ್ಲಿ ಸ್ಪೀಕರ್ಗೆ ಒಂದ್ ರೂಲ್ಸ್ ಇರುತ್ತೆ. ಅದನ್ನ ಆಟ ಆಡ್ಸೋದೇ ಈ ಬಿಜೆಪಿ ಅವ್ರ ತಂತ್ರಗಾರಿಕೆ ಅರ್ಥ ಮಾಡ್ಕೊಳ್ದೇ ಇರೋಷ್ಟು ದಡ್ರ ಕಾಂಗ್ರೆಸ್ಸಿಗರು, ಗಾಂಧಿ ಕಟ್ಟಿದ ಕಾಂಗ್ರೆಸ್ನಲ್ಲಿ ಇರೋಂಥವ್ರು. ಇವ್ರಿಗೆ ಅಂದ್ರೆ ಒಳ ಒಪ್ಪಂದ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಇವ್ರನ್ನೆಲ್ಲ ನಮ್ಮಂತಹ ಜರ್ನಲಿಸ್ಟ್ ಇಡೀ ರಾಜ್ಯ ಓಡಾಡಿದ್ವಿ ನಾವು ಇವತ್ತು. ಏನು ಬಲಪಂಥೀಯರು ಇಡೀ ಸಮಾಜವನ್ನ ಹಾಳ್ ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಧೋರಣೆ ಉಳ್ಳವ್ರು ಬರ್ಬೇಕು ಸರ್ಕಾರಕ್ಕೆ ಅಂತ ಹೇಳಿ ಇಡೀ ರಾಜ್ಯ ಓಡಾಡಿದ್ವಿ. ನಮ್ಗೆಲ್ಲ ನಿಮ್ಮನ್ನ ಕೇಳುವಂತಹ ಜರ್ನಲಿಸ್ಟ್ ಆಗಿ ಅಲ್ಲದೆ ನಾನೊಬ್ಬ ರಾಜ್ಯದ ಪ್ರಜೆಯಾಗೂ ಸಹ ಕೇಳ್ಬೇಕಾಗ್ತದೆ. ಇದೇನಾ ನೀವು ಹೆಣ್ಮಕ್ಳ ಅತ್ಯಾಚಾರಕ್ಕೆ ಅವತ್ತು ಅಶೋಕ್ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ರೆ ಅವತ್ತೇ ವೈಟ್ ಕಾಲರ್ ಕ್ರಿಮಿನಲ್ಗಳು ಸಿಕ್ಕಿ ಬೀಳ್ತಾ ಇದ್ರು. ಯಾವ ಕ್ರಿಮಿನಲ್ಗಳನ್ನ ಯಾರ್ಯಾರು ಕಾಪಾಡಿದ್ರು ಅವತ್ತು? ಕರೆಕ್ಟ್ ಆಗಿ ನೀವು ಬಿಜೆಪಿಯ ಪ್ರತಿಪಕ್ಷದ ನಾಯಕ ಅಶೋಕರ್ನೇ ನೀವು ಅವತ್ತು ಯಾಕೆ ಅವತ್ತು ಸರಿಯಾಗಿ ತನಿಖೆ ಆಗಿಲ್ಲ ಅಂತ ಹೇಳಿ ಇವತ್ತು ನೀವು ವಿಚಾರಣೆಗೆ ಒಳಪಡಿಸ್ಬೇಕಾಗಿತ್ತು. ಆದ್ರೆ ಸರ್ಕಾರ ಆ ಕೆಲಸ ಮಾಡ್ತಾ ಇಲ್ಲ. ಇಡೀ ಸರ್ಕಾರ ಅನಾಮಿಕ ವ್ಯಕ್ತಿಗೆ, ಅಂದ್ರೆ ಈಗಿನ ಕಾಲದಲ್ಲಿ ಯಾರು ಯಾರಿಗೆ ಆಕ್ಸಿಡೆಂಟ್ ಆದ್ರೆ ಹೆಲ್ಪ್ ಮಾಡಕ್ ಹೋಗಲ್ಲ ಅಂದ್ರೆ ಇದು ಇಂಥ ಸರ್ಕಾರದ ಅಥವಾ ವ್ಯವಸ್ಥೆಯ ಇಂತಹ ಧೋರಣೆಗೆ. ಯಾಕಂದ್ರೆ ಯಾರು ಏನಾದ್ರೂ ಹೇಳಕ್ ಹೋದ್ರೆ, ಇವತ್ತೊಬ್ಬ ಮಹಿಳೆ ಹೇಳಿದ್ದಾರೆ, ನಾನ್ ನೋಡಿದೀನಿ, ಆ ಹುಡುಗಿ ಬಂದಾಗ ಅವಳ ಕಾರ್ಗ್ ಹಾಕ್ದಾಗ ಎತ್ಕೊಂಡೋಗ ಹಾಕಿದಾಗ ನಾನ್ ನೋಡಿದೀನಿ, ನಾನು ಅಲ್ಲೇ ಶಾಂತಿಧಾಮಕ್ಕೆ ಅಂತ ಹೋಗಕ್ಕೆ ಅಂತ ಅಲ್ಲಿ ಹೋಗಿದ್ದೆ, ಆ ಟೈಮಲ್ಲಿ ನಾನು ನೋಡಿದ್ದೀನಿ ಅಂತ ಹೇಳಿ ಇವತ್ತು ಮಹಿಳೆ ಒಬ್ರು SIT ಮಾಹಿತಿ ಕೊಟ್ಟಿದ್ದಾರೆ. ಇನ್ನ ಈ ಮಹಿಳೆ ಬಗ್ಗೆ ಎಷ್ಟೆಲ್ಲ ಅಪಪ್ರಚಾರ ಈ ಬಿಜೆಪಿಗರು ಮಾಡ್ತಾರೆ ಅಂತ ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಎಲ್ಲಂದ್ರಲ್ಲೇ ಗುಂಡಿ, ನೀವು ಬಿಜೆಪಿಯಲ್ಲಿ ಇದ್ದಾಗ ಎಷ್ಟು ಗುಂಡಿ ಬಿದ್ದು ಬೆಂಗಳೂರಲ್ಲಿ ಮಹಿಳೆ ಒಬ್ರು ಸತ್ತೋದ್ರು, ಅವತ್ತು ಕೋಟಾ ಪೂಜಾರಿ ಮಾತಾಡಕ್ಕಾಗ್ಲಿಲ್ಲ. ಗುಂಡಿಯಲ್ಲಿ ನೀವು ಇಡೀ ಇವತ್ತು ಕಾಂಗ್ರೆಸ್ ಬಂದ್ಮೇಲೆ ಜಿಲ್ಲೆ ಜಿಲ್ಲೆಯಲ್ಲಿ ರಸ್ತೆ ಮಾಡಿದ್ರು, ಕೆಲವು ಜಿಲ್ಲೆಯಲ್ಲಿ ಮಾಡಿಲ್ಲ. ಕೆಲವು ಕಡೆ ನಾನು ನಿನ್ನೆ KR ನಗರದಲ್ಲಿ ಒಂದು ಸ್ಟೋರಿ ಮಾಡಿದ್ದೀನಿ, ಅಲ್ಲಿ CM ಅವರ ಆಪ್ತರಾದವರೇ ಅಲ್ಲಿ MLA ಇದ್ದಾರೆ, ಅಲ್ಲೊಂದು ಪ್ರದೇಶದಲ್ಲಿ ರಸ್ತೆ ಮಾಡಿಲ್ಲ. ಆದ್ರೆ ಮಳವಳ್ಳಿ ಒಳಗೊಂಡಂತೆ ಮಹಾದೇವಪ್ಪ ಅವರು ಇರುವಂತಹ ಪ್ರದೇಶಗಳೆಲ್ಲ ಒಂದು ರಸ್ತೆಯನ್ನ ಚೆನ್ನಾಗ್ ಮಾಡಿದ್ದಾರೆ. ಅದನ್ನ ಬೇರೆ ಸ್ಟೋರಿ, ಅದನ್ನ ಆಮೇಲೆ ನೋಡಿ ಅವರು ಇನ್ನೊಂದ್ರಲ್ಲಿ ಇದೇ ಹೇಳ್ತೀವಿ. ಆದ್ರೆ ಇವತ್ತು ಇಡೀ ರಾಜ್ಯವನ್ನ ಗುಂಡಿಮಯ ಮಾಡಿದಂತಹ ಬಿಜೆಪಿಗೆ ಇವತ್ತು ಧರ್ಮಸ್ಥಳದಲ್ಲಿ ಗುಂಡಿ ಬಿದ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನ್ ಹಾಸ್ಯಾಸ್ಪದವಾಗಿ ಮಾತನಾಡ್ತಾ ಇದ್ದಾರೆ. ಇನ್ನು ಬಾಹುಬಲಿ ಬೆಟ್ಟದ ಸಮೀಪ ಸೇರಿದಂತೆ ಧರ್ಮಸ್ಥಳದ ಎಲ್ಲೆಲ್ಲೂ ಗುಂಡಿ ಮಾಡ್ತಾ ಇದ್ದಾರೆ.
ಮಾಧ್ಯಮಗಳ ವರದಿ ಭಕ್ತರಿಗೆ ಇದು ಕಸಿ ಬಿಸಿ ಆಗ್ತಾ ಇದೆ ಅಂತ ಹೇಳಿ. ಒಂದು ಸಾರಿ ಧರ್ಮಸ್ಥಳದಲ್ಲಿ ಇವತ್ತು ನನಗೊಬ್ರು ಹೇಳಿದ್ರು, ಏನಾದ್ರೂ ಜಾಸ್ತಿ ಜನ ಆಯ್ತು ಅಂದ್ರೆ ಅಥವಾ ಯಾರು 200 ರುಪೀಸ್ ರೂಮ್ ಕೊಡ್ಬೇಕು, ಅವ್ರು ಕಟ್ಲಿಲ್ಲ ಅಂದ್ರೆ ಅವರನ್ನ ಕೂಡ ಹಾಕ್ತಾರೆ ಅಂತ ಹೇಳಿದ್ರು. ಇಲ್ಲಿ ಯಾವ ಸರ್ಕಾರ ಇದೆ? ಕಾವಂದ್ರ ಸರ್ಕಾರ. ಯಾವ ಕಾವಂದ್ರು ಅವ್ರನ್ನ ಇನ್ನೂ ಪ್ರಜಾಪ್ರಭುತ್ವದ ಅಡಿ ಇನ್ನು ಯಾಕೆ ಯಾವ ಸರ್ಕಾರ ಅಂತ ಲಂಕೇಶ್ ಅವತ್ತಿಂದ ಎಚ್ಚರಿಸಿದ್ದಾರೆ. ಏನ್ ಮಾಡ್ತಾ ಇದ್ರಿ ನೀವೆಲ್ಲ? ಅವತ್ತಿಂದಾನೇ ಲಂಕೇಶ್ ಎಚ್ಚರಿಸಿದ್ದಾರೆ. ಲಂಕೇಶ್ ಎಚ್ಚರಿಸಿದ್ದನ್ನೇ ಅವ್ರ ಮಗಳು ಮುಂದುವರ್ಸಿ ಹೋಗಿದ್ಕೆ ಅವರ ಮಗಳ ಹತ್ಯೆಯಲ್ಲೂ ಈ ಪ್ರಕರಣವೇ ಯಾಕೆ ಕಾರಣ ಆಗಿರ್ಬಾರ್ದು? ಈ ಹಿನ್ನೆಲೆಯಲ್ಲಿ ತನಿಖೆ ಯಾಕೆ ಇದುವರೆಗೂ ಮಾಡ್ಲಿಲ್ಲ? ಯಾಕಂದ್ರೆ ಅವರು ಧರ್ಮಸ್ಥಳದಲ್ಲೇ ಮಾತನಾಡ್ತಾ ಇದ್ರು, ಹಿಂದೂ ಧರ್ಮಕ್ಕೆ ಅಪ್ಪ ಅಮ್ಮ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ ಅವರು. ಯಾಕೆ ಪ್ರಶ್ನೆ ಮಾಡಿರ್ತಾರೆ? ಹಿಂದೂ ಧರ್ಮದ ಹೆಸರಿನಲ್ಲಿ ಇವರು ಅವರು ಕೇಳಿದ್ದು ಇದು ಈ ರೀತಿ ಅರ್ಥೈಸ್ಬೇಕಾಗ್ತದೆ. ಹಿಂದೂ ಧರ್ಮದ ಹೆಸರಿನಲ್ಲಿ ಮೂಢನಂಬಿಕೆ ಕಂದಾಚಾರಗಳನ್ನು ಸೃಷ್ಟಿಸಿದವ್ರಿಗೆ ಅಂತ ಅಂತ ಹೇಳ್ಕೊಡ್ತಾ ಧರ್ಮ ಅಂತದನ್ನ ಹೇಳ್ಕೊಡ್ತಾ ಯಾವುದೇ ಧರ್ಮ, ಅದು ಯಾವುದೇ ಧರ್ಮ ಆಗಿರ್ಬೇಕು, ವಿಶ್ವದಲ್ಲಿರುವಂತಹ ಧರ್ಮ, ಯಾವುದೇ ಧರ್ಮ ಮನುಷ್ಯತ್ವವನ್ನ ದಾಟಿ ಬೇರೆ ಮನುಷ್ಯತ್ವವನ್ನ ಹಾಳ್ ಮಾಡಿ ಅಂತ ಎಲ್ಲೂ ಹೇಳ್ಕೊಡಲ್ಲ. ಇನ್ನು ಮಾಧ್ಯಮಗಳ ವರದಿಗಳ ಪ್ರಕಾರ ತಮಿಳುನಾಡಿನ ರಾಜಕಾರಣಿಯೊಬ್ಬ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ತಂದು ಈ ರೀತಿ ಕರ್ನಾಟಕದ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ. ಇಲ್ಲಿ ತಮಿಳುನಾಡಿನ ರಾಜಕಾರಣಿ ಮೋಸ್ಟ್ಲಿ ಸ್ಟಾಲಿನ್ ಮೇಲೆ ಇಲ್ಲಿ ಕಲ್ಲೊಡಿತಾ ಇದ್ದಾರೆ ಅಂತ ಕಾಣ್ತದೆ. ಯಾಕಂದ್ರೆ ತಮಿಳ್ನಾಡಲ್ಲಿ ಒಂದ್ ಸೀಟು ಗೆಲ್ಲಕ್ಕಾಗಲ್ಲ, ಈ ಸಂದರ್ಭದಲ್ಲಿ ಅವ್ರನ್ನು ಸೇರಿಸ್ಕೊಂಡ್ಬಿಡೋಣ ಅಂತ ಸ್ಟಾಲಿನ್ ಮೇಲೆ ಇವರು ಇಲ್ಲಿ ಆರೋಪ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲಾ ನಾಟಕ ಆಡೋ ಬದಲು ಅಲ್ಲಿರುವ ಮಹಿಳೆಯರಿಗೆ ಒಂದು, ಇಲ್ಲಿ ಯಾರು ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಆಕ್ಷೇಪ ಇಲ್ಲ, ಆ ಧರ್ಮಸ್ಥಳದ ಧರ್ಮ ದೇವತೆ ಮಂಜುನಾಥ ಅಣ್ಣಪ್ಪ ಇದ್ರೆ ಯಾರು ಈ ಅತ್ಯಾಚಾರಗಳಲ್ಲಿ ಈ ಮಾನವ ಕಗ್ಗೊಲೆಯಲ್ಲಿ ಭಾಗಿಯಾಗಿದ್ದಾರಲ್ಲ ಅವರೆಲ್ಲ ಸದ್ಯದಲ್ಲೇ ಸಿಕ್ಬೀಳ್ತಾರೆ ಅನ್ನೋದು ಜನ ಹೇಳ್ತಿರೋ ಮಾತು. ಇದು ಜನ ಹೇಳ್ತಾ ಇರೋ ಮಾತು. ಇದ್ರ ಜೊತೆಗೆ ಕರ್ನಾಟಕದಲ್ಲಿರುವ ಹಿಂದೂಗಳ ಭಾವನೆಗೆ ಧಕ್ಕೆ, ಅದೇ ಹಿಂದೂ ಹೆಣ್ಮಕ್ಳೇ ಬಲಿಯಾಗಿರೋದು, ಬೇರೆ ಜಾತಿ ಹೆಣ್ಮಕ್ಳೆಲ್ಲ ಬಲಿಯಾಗಿರೋದು. ಅನನ್ಯ ಭಟ್, ಸೌಜನ್ಯ, ಪ್ರೇಮಲತಾ ಇವರೆಲ್ಲ ಹಿಂದೂ ಹೆಣ್ಮಕ್ಳಲ್ವಾ? ಇನ್ನು ಧರ್ಮಸ್ಥಳಕ್ಕೆ ಮಸಿ ಬಳಿಯೋಕೆ ಯೂಟ್ಯೂಬರ್ ಮತ್ತು ಸಹಚರರಿಗೆ ವಿದೇಶದಿಂದ ಇಲ್ಲಿ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಬಿಡುಗಡೆ ಕೊಟ್ಟು ಮಾತನಾಡ್ಬೇಕಾಗುತ್ತು. ಅಂದ್ರೆ ಇವರು ಈ ರೀತಿ ಎಲ್ಲ ಲೆಟರ್ ಯಾಕೆ ಬರೀತಾರೆ, ಎದುರಿಸ್ತಾರೆ ಅಂದ್ರೆ ಯಾರು ಇವರನ್ನ ಪ್ರಶ್ನೆ ಮಾಡಬಾರ್ದು, ಯಾವತ್ತೂ ಈ ಹಿಂದೆ ಇಂದಿರಾ ಗಾಂಧಿಯವರು ಸಹ ತುರ್ತು ಪರಿಸ್ಥಿತಿ ಹೇರಿದ್ದಾಗ ಇಂತಹ ಒಂದು ಬಾಯಿ ಮುಚ್ಚಿಸುವಂತ ಪ್ರಯತ್ನ ಯಾರಿಗೂ ಮಾಡಿರ್ಲಿಲ್ಲ. ಇವತ್ತು ಯೂಟ್ಯೂಬರ್ಗೆ ಈ ರೀತಿ ಎದುರಿಸ್ತಾರೆ. ಮತ್ತೆ ಯಾರಿಗೂ ಗೊತ್ತಿಲ್ಲದೆ ಇರೋಂಗೆ ರೈಟ್ ಟು ಇನ್ಫಾರ್ಮೇಶನ್ ನ ಕೇಳೋರ್ಗೆ ಫೈನ್ ಹಾಕ್ತಾರೆ. ಈಗ ಇನ್ಫಾರ್ಮೇಶನ್ ಕೇಳೋ ಹಂಗೆ ಕೇಳದೆ ಇರುವಂತಹ ಕಾನೂನನ್ನೇ ತೆಗೆದ್ಬಿಟ್ಟಿದ್ದಾರೆ. ಇದು ಮೋದಿ ಸರ್ಕಾರದ ಸಂವಿಧಾನವನ್ನ ಉಳಿಸುವಂತಹ ವಿಧಾನ. ಮೋದಿ ಇಲ್ಲಿಗೆ ಬಂದಿದ್ದು ಪ್ರಾಯಶಃ ಅದಕ್ಕೆ ಇರಬಹುದು. ಈ ಧರ್ಮಸ್ಥಳದ ಒಂದು ವಿಚಾರವನ್ನ ಎಲ್ಲರೂ ಡೀಲ್ ಮಾಡಿ ಅದ್ರಲ್ಲಿ ಕಾಂಗ್ರೆಸ್ ಬಿಜೆಪಿಗರು ಎಲ್ಲರೂ ಸೇರಿ ತಾನು ಮುಂದು ತಾನು ಮುಂದು ಮೋದಿಯವರ ಎದುರಿಗೆ, ಮೋದಿ ಅನ್ನೋ ಕಾವಂದನ ಎದುರಿಗೆ ತಾನು ಒಳ್ಳೆ ಹೆಸರು ತೆಗೆದುಕೊಂಡ್ಬೇಕು ಅಂತ ಎರಡೂ ಪಕ್ಷಗಳು ಒಂದಾಗಿ ಮೂರು ಪಕ್ಷಗಳು ಇವತ್ತು ಕರ್ನಾಟಕದಲ್ಲಿ ಎಲ್ಲ ಪ್ರತಿಭಟನಾಕಾರರನ್ನ ಹತ್ತಿಕ್ಕುವಂತಹ ಪ್ರಯತ್ನ ಮಾಡ್ತಾ ಇದ್ದಾವೆ. ಆದ್ರೆ ಜನರಿಂದ ನೀವು ಆರಿಸಿ ಬಂದಿರುವ ನೀವು ಅಲ್ಪ ದಿನಗಳಿಗೆ ಅಷ್ಟೇ ಹಾರಾಡ್ತಿರ್ತೀರಾ. ಆದ್ರೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಈ ಸಂವಿಧಾನ ಗಟ್ಟಿ ಇರೋವರೆಗೂ ಯಾರು ಏನು ಮಾಡಕ್ ಆಗಲ್ಲ ಅಂತ ಹೇಳಿ. ಇದುವರೆಗೂ ಸಹ ಸಂವಿಧಾನವನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಪ್ರಯತ್ನವೇ ಆಗ್ತಾ ಇಲ್ಲ. ಯಾಕಂದ್ರೆ ಏನು ರಾಹುಲ್ ಗಾಂಧಿ ವೋಟ್ ಕಳ್ತನ ಆಗಿದೆ ಅಂತ ಹೇಳಿದಾಗ ವೋಟ್ ಕಳ್ಳ ಅಂದವರು ನೆಕ್ಸ್ಟ್ ಡೇ ಮೋದಿ ಜೊತೆ ಕಾರಲ್ಲಿ ಓಡಾಡಿದ್ರು. ಯಾರು ಕಳ್ಳ ಹಾಗಾದ್ರೆ? ವೋಟ್ ಕಳ್ಳ ಕಳ್ಳನ, ವೋಟ್ ಕಳ್ಳನ್ ಜೊತೆ ಓಡಾಡಿದವರು ಕಳ್ಳರ? ಇದನ್ನು ಸಹ ಯೋಚನೆ ಮಾಡ್ಬೇಕಾಗ್ತದೆ ಕಾಂಗ್ರೆಸ್ ಹೈಕಮಾಂಡ್. ವಿದೇಶದಿಂದ ನೆರವು ಬಂದಿರುವ ಬಗ್ಗೆ ಜಾರಿ ನಿರ್ದೇಶನಾಲಯ ಅಂದ್ರೆ ಯಾರನ್ನಾದ್ರೂ ಬಾಯಿ ಮುಚ್ಚಿಸ್ಬೇಕು ದೇಶದಲ್ಲಿ ಇವ್ರನ್ನ ಯಾರಾದ್ರೂ ಪ್ರಶ್ನೆ ಮಾಡ್ತಿದ್ದಾರೆ ಅಂದ್ರೆ CBI, ED ಇವೆರಡನ್ನ ಬಿಡ್ಬೇಕು ಅಂತ ಹೇಳಿ ಇವಾಗ ED threat ಅನ್ನ ನೇರವಾಗಿ ಇವ್ರಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಒಂದ್ ರೀತಿ ಯಾವ ಆತ್ಮಾವಲೋಕನವೂ ಇಲ್ಲ ಅನ್ಸುತ್ತೆ ಇವ್ರಿಗೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ಚಿಂತನ್ ಗಂಗಾ ಏನಾದ್ರು ಈ ದೇಶದಲ್ಲಿ ಬಂದ್ಬಿಟ್ಟಿದ್ರೆ ಇವ್ರು ಯಾವತ್ತೂ ಸಚಿವರಾಗಕ್ ಆಗ್ತಾ ಇರ್ಲಿಲ್ಲ, ಇವ್ರು ಯಾವತ್ತೂ ಲೀಡರ್ ಆಗಕ್ ಆಗ್ತಾ ಇರ್ಲಿಲ್ಲ. ಅಂಬೇಡ್ಕರ್ ಇವ್ರಿಗೋಸ್ಕರ ಒಂದು ವ್ಯವಸ್ಥೆಯನ್ನ ರೂಪಿಸಿದ್ರಿಂದ ಇವತ್ತು ಇವರು ಅಂಬೇಡ್ಕರ್ ರೂಪಿಸಿದ ವ್ಯವಸ್ಥೆಯಲ್ಲಿ ಇವತ್ತು ದೇಶದ ನಾಯಕರಾಗಿ ಬೆಳೆದಿದ್ದಾರೆ. ಆದ್ರೆ ಅದೇ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಪೂಜಾರಿ ಅವ್ರಿಗೂ ಒತ್ತಡ ಇರ್ಬೋದೇನೋ ಹೇಳಕ್ಕಾಗಲ್ಲ. ಆದ್ರೆ ಅಂಬೇಡ್ಕರ್ ಅದನ್ನು ಹೇಳಿದ್ದಾರೆ, ಯಾವತ್ತು ದಲಿತರು ಹಿಂದುಳಿದ ವರ್ಗದವರು ಎಲ್ಲ ಅವರ ಕೈವಶ ಆಗ್ತಾರಲ್ಲ, ಯಾರು ಈ RSS ಮತ್ತು RSS ರೂಪಿಸುವಂತಹ ವ್ಯವಸ್ಥೆ ಕೈವಶ ಆದಾಗ ಸಂವಿಧಾನ ಕೊಲ್ಯಾಪ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ ಅಂತಹದ್ದೇ ವ್ಯವಸ್ಥೆ ಈಗ ರೂಪಿತ ಆಗ್ತಾ ಇದೆ. ಇದಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ನೋಡಿ, ದಲಿತರೇ, ಹಿಂದುಳಿದ ವರ್ಗದವರೇ, ಅವರ ಇಂತಹ ನಾಯಕರನ್ನ ಗೆಲ್ಲಿಸ್ಬೇಕಾ? ಅವ್ರು ಈ ರೀತಿ ಹೆಂಗ್ ಗೆಲ್ತಾ ಇದ್ದಾರೆ ಅಂತ ಈಗ ರಾಹುಲ್ ಗಾಂಧಿ ಹೇಳ್ಬಿಟ್ಟಿದ್ದಾರೆ. ಅವ್ರು ಗೆಲ್ತಾ ಇರೋದು ಜನರ ಬೆಂಬಲದಿಂದ ಅಲ್ಲ, ಜನರ ಬೆಂಬಲದಿಂದ ಅಲ್ಲ, ಚುನಾವಣಾ ಗಿಮಿಕ್ ಇಂದ ಗೆಲ್ತಾ ಇದ್ದಾರೆ ಅಂತ ಹೇಳಿ ಇನ್ ಮುಂದೆ ಸ್ವಲ್ಪ ದಿವಸದಲ್ಲಿ ಟ್ರಂಪ್ ಸಹ ಹೇಳ್ತಾರೆ. ಟ್ರಂಪ್ ಈಗಾಗ್ಲೇ ಹೇಳಿದ್ದಾರೆ, ನಾನು ಯಾವಾಗ್ಲೂ ಮತ ಪೆಟ್ಟಿಗೆಯನ್ನ ಹಾಗೆ ಇಟ್ಟಿರ್ತೀನಿ, ಯಾಕಂದ್ರೆ ಯಾವಾಗ ಬೇಕಾದ್ರೂ ಕೌಂಟ್ ಮಾಡಬಹುದು, EVM ಇಂದ ಮೋಸ ಆಗುತ್ತೆ ಅಂತ ಟ್ರಂಪ್ ಹೇಳಿದ್ದಾರೆ. ಯಾರಿಗೆ ಹೇಳಿರೋದು ಗೊತ್ತಾ? ನಮ್ಗೆಲ್ಲ ಹೇಳಿರೋದು, ಮೋದಿಗೆ ಹೇಳಿರೋದು ಸ್ವತಃ. ಇನ್ ಮುಂದೆ ಟ್ರಂಪ್ ಸಹ ಮಾತನಾಡ್ಬೋದು. ನಮ್ಮ ರಾಜ್ಯದಲ್ಲಿ ನಮ್ಮ ಇಡೀ ದೇಶ ನೋಡ್ತಾ ಇದೆ, ಇವ್ರಿಗೆ ಏನು ಅನ್ಸಲ್ಲ, ಶೇಮ್ ಅನ್ಸಲ್ಲ ಬಿಜೆಪಿಗರಿಗೆ. ಬಿಜೆಪಿಗರ ಜೊತೆ ಇವರು DK Shivakumar leadership ವಹಿಸ್ಕೊಂಡಿದ್ದಾರೆ. ಮೇ ಬಿ ನಿನ್ನೆ ನಮ್ಮ ಚಾನೆಲ್ ಅಲ್ಲಿ ವಕೀಲ ಜಗದೀಶ್ ಮಾತಾಡಿದ್ದಾರೆ. ಅವ್ರಾಗ್ಲೇ ಒಂದ್ ಕಾಲನ್ನ ಆಗ್ಲೇ ಬಿಜೆಪಿಲಿ ಇಟ್ಟಿದ್ದಾರೆ, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ. ಮುಖ್ಯಮಂತ್ರಿ ಆಗೋದು ನಿಮ್ಮ ಜನ್ಮ ಸಿದ್ಧ ಹಕ್ಕಲ್ಲ, ಅದಕ್ಕೆ ಅರ್ಹತೆ ಗಳಿಸ್ಕೋಬೇಕು, ಜನರ ಪ್ರೀತಿ ಗಳಿಸ್ಕೋಬೇಕು. ಇಂಥವ್ರೆಲ್ಲ ಮುಖ್ಯಮಂತ್ರಿ ಆದ್ರೆ ಅದ್ ಯಾವ ಪರಾಕಾಷ್ಠೆ ಮುಟ್ಟಬಹುದು ಹೆಣ್ಮಕ್ಳ ಅತ್ಯಾಚಾರ ಅನ್ನೋದನ್ನ ಯೋಚಿಸ್ಬೇಕಾಗಿದೆ. ಮತ್ತೊಮ್ಮೆ ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಅವಲೋಕನ ಮಾಡ್ಕೊಳ್ಬೇಕಾಗಿದೆ. ಅದ್ರಲ್ಲೂ ಹೆಣ್ಮಕ್ಳು ಜಾಸ್ತಿ ಅವಲೋಕನ ಮಾಡ್ಬೇಕು, ಯಾಕಂದ್ರೆ ನಿತ್ಯ ಹೆಣ್ಮಕ್ಳ ಮಾರಣ ಹೋಮ ಈ ದೇಶದಲ್ಲಿ ನಡೀತಾ ಇದೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ, ಮುಕ್ತ ಪತ್ರಿಕೆ ಚರ್ಚೆಗೆ ಬರೋಕ್ ಸಾಧ್ಯ. ಆದ್ರಿಂದ ವೀಕ್ಷಕರೇ, ಗೋಧಿ ಮೀಡಿಯಾನ ನೋಡೋದ್ ಬಿಡಿ, ನಿಮ್ ತಲೆ ಕೆಡಿಸ್ತಾರೆ ಅವರು, ನಿಮ್ಗೆ ಇಲ್ದೇ ಇರೋದನ್ನ ಹೇಳ್ಕೊಡ್ತಾರೆ, ಪ್ರಜಾಪ್ರಭುತ್ವವನ್ನ ಕೊಲ್ಯಾಪ್ಸ್ ಮಾಡ್ತಾರೆ. ದೇಶ ಇದ್ರೆ ಮಾತ್ರ ನಾವು ಉಳಿಯೋಕ್ ಸಾಧ್ಯ. ಆ ಗೋಧಿ ಮೀಡಿಯಾದವ್ರಿಗೆ ಬೇಕಾದಷ್ಟು ಸಂಪತ್ತು ಹರಿದು ಬರ್ತದೆ, ಅವ್ರನ್ನ ನೀವು ತಲೆ ಕೆಡಿಸ್ಕೋಬೇಡಿ. ಮುಕ್ತ ಪತ್ರಿಕೋದ್ಯಮವನ್ನ ನೋಡಿ ವಿಚಾರವನ್ನ ತಿಳಿಯಿರಿ. ನಾವು 1 ಕೋಟಿ ಸಬ್ಸ್ಕ್ರೈಬ್ ಆಗ್ಬೇಕಾಗಿದೆ, ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ವೀಕ್ಷಕರೇ.